ಅದಕ್ಕೆ ಮೈಸೂರು ಮಹಾರಾಜರ ಕೊಡುಗೆನೂ ಕೂಡ ಬಹಳ ದೊಡ್ಡ ಕೊಡುಗೆ ಇತ್ತು. ಮೈಸೂರು ಮಹಾರಾಜರು ಆ ಕನ್ನಂಬಾಡಿ ಕಟ್ಟಡ ಕಟ್ಟಬೇಕಾದ್ರೆ ಬಹುಶಃ ಬೇರೆ ರಾಜ್ಯದ ಕಾರ್ಯಗಳನ್ನು ನಾವು ಹೋಲಿಕೆ ಮಾಡಿದಾಗ ಮೈಸೂರು ರಾಜ್ಯದ ಕಾರ್ಯ ಬಹಳ ಮೆಚ್ಚತಕ್ಕಂಥದ್ದು. ಅವರ ಸ್ವಂತ ಆಸ್ತಿಯನ್ನು ಅವತ್ತು ಮಾರಾಟ ಮಾಡಿ ಅವರ ಧರ್ಮಪತ್ನಿಯ ಕೊರಳಲ್ಲಿರ್ತಕ್ಕಂಥ ಆಭರಣಗಳನ್ನು ಮಾರಾಟ ಮಾಡಿ ಅವತ್ತು ಅದಕ್ಕೆ ಸಮರ್ಪಣೆ ಮಾಡಿದರು. ಅವ್ರು ಕೊಟ್ಟಿರ್ತಕ್ಕಂಥ ಏನು ಹಣ ಅದು ಸದ್ಬಳಕೆಯನ್ನು ಮಾಡಿ ತೋರಿಸಿರ್ತಕ್ಕಂಥವರೇ ಸರ್ ಎಂ ವಿಶ್ವೇಶ್ವರಯ್ಯ. ಅದರಿಂದ ಆ ಭಾಗದ ರೈತಾಪಿ ವರ್ಗಕ್ಕೆ ಬಹಳ ದೊಡ್ಡ ಕೊಡುಗೆ ಸಿಕ್ಕಿದೆ. ವಿಶ್ವೇಶ್ವರಯ್ಯನವರು ಅನೇಕ ಕಡೆ ತಮ್ಮ ಕಾರ್ಯಗಳನ್ನು ಎಲ್ಲೆಲ್ಲಿ ಮಾಡಿದ್ದಾರೆ, ಅವರು ಛಾಪನ್ನು ಮೂಡಿಸಿದರು. ಅವರ ಜೀವನದುದ್ದಕ್ಕೆ ಸರಳತೆ ಮತ್ತು ದೂರದೃಷ್ಟಿ ಮತ್ತು ಬದ್ಧತೆ ಅಳವಡಿಸಿಕೊಂಡಿದ್ದರು. ಅದಕ್ಕೆ ಅವರಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಗೌರವ ಪ್ರಶಸ್ತಿ ಅವತ್ತು ಸಿಕ್ಕಿತು. ಅವ್ರನ್ನ ದಿನಾಚರಣೆಯನ್ನು ನಾವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ವಿಚಾರಗಳನ್ನು ನಾವು ಸ್ವಲ್ಪ ಆದರೂ ಅಳವಡಿಸ್ಕೊಂಡ್ರೆ ಆ ಸ್ಥಾನವನ್ನು ಪಡ್ಕೊಳ್ಳಿಕ್ಕೆ ಆಗದೇ ಇದ್ದರೂ ಕೂಡ ಚರ್ಚೆಗಳಲ್ಲಿ ನಾವು ಬರ್ತೀವಿ. ಇಲ್ಲೇ ನಮ್ಮ ಜಿಲ್ಲೆಯವರು ಯಾರು ಬಾಳೆಕುಂದ್ರಿ ಅವರು ಕೂಡ ಬಹಳ ಒಳ್ಳೆ ನೀರಾವರಿ ತಜ್ಞರು. ಒಬ್ಬ ಡಾಕ್ಟರ್ ತಪ್ಪಿದ್ರೆ ಒಬ್ಬ ವ್ಯಕ್ತಿ ಹೋಗ್ಬೋದು, ಆದ್ರೆ ಒಬ್ಬ ಇಂಜಿನಿಯರ್ ತಪ್ಪಿದ್ರೆ ಬಹಳ ದೊಡ್ಡ ಹಾನಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯ. ತಂತ್ರಜ್ಞಾನದಲ್ಲಿ ಬಹಳ ದೊಡ್ಡ ಪರಿಣಿತಿಯನ್ನು ಹೊಂದಿರತಕ್ಕಂಥವ್ರು ಇಂಜಿನಿಯರ್. ಇವತ್ತೆಲ್ಲ ತಂತ್ರಜ್ಞಾನ ನಮಗೆ ಮಷಿನರಿ ಇವತ್ತು ಭಾಳ ಸಿಕ್ಕಿದೆ. ಈಗ ಕಾರ್ಯಗಳನ್ನು ಮಾಡೋದು ಭಾಳ ಸುಲಭ.
ಕವಿಯಾದಂಥ ವಾಲಿಯವರು ಹೇಳಿದರು, ಅವರು ಆಕಾಶದತ್ತ ಎತ್ತರಕ್ಕೆ ಬೆಳೆದಂಥವರು. ಅವರ ಒಂದು ಮಾರ್ಗದರ್ಶನದಲ್ಲಿ ಅನೇಕ ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನಾಗಲಿ, ನೀರಾವರಿ ಯೋಜನೆಗಳನ್ನಾಗಲಿ, ಅನೇಕ ಕುಡಿಯುವ ನೀರಿನ ಯೋಜನೆಗಳಾಗಲಿ, ಅದರಂತೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿಯೂ ಸಹ ಮೈಸೂರಿನ ದಿವಾನರಾಗಿ ಹೀಗೆ ಅನೇಕ ಹಲವಾರು ಕಾರ್ಯಗಳನ್ನು ನಿರ್ವಹಿಸಿ ಅವರ ಕೊಡುಗೆ, ಅಪಾರವಾದ ಕೊಡುಗೆಯನ್ನು ದೇಶಕ್ಕೆ ಕೊಟ್ಟಿರುವಂಥ ಅವರ ಒಂದು ನೆನಪಿಗೋಸ್ಕರ, ಅವರನ್ನು ನಾವು ಪ್ರತಿ ವರ್ಷ ಸ್ಮರಣೆ ಮಾಡುವಗೋಸ್ಕರ ಆಗಲಿ, ಅವರಿಗೆ ಬ್ರಿಟಿಷರು ಸರ್ ಎಂಬ ಪದವಿಯನ್ನು ಅವ್ರಿಗೆ ಕೊಟ್ಟರು. ಅದಾದ.